ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಗಣೇಶವಾಡಿ ಎಪ್ಪತ್ತೈದನೇ ವರ್ಷದ ಶಾಲಾ ವಜ್ರ ಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ಸಾನ್ನಿಧ್ಯ ವಹಿಸಿದಂಥ ದುರ್ಗುಂಡೇಶ್ವರ ಮಠದ ಹಾಗೂ ಅರಬಾವಿ ಮಠದ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಾದಂಥ ಗ್ರಾಮದ ಎಲ್ಲ ಗುರು ಹಿರಿಯರೇ, ನಮ್ಮ ಗೋಕಾಕ್ ತಹಸೀಲ್ದಾರ್ ಅವರೇ, ನಮ್ಮ ಬಿ ಒ ಮನ್ನಿಕೇರಿ ಅವರೇ, ಘಟಪ್ರಭಾ ಸಿ ಪಿ I Mulla ಅವರೇ, ಶಿವಲಿಂಗ ಪೂಜಾರಿ ಅವರಿದ್ದಾರೆ, ಎಸ್ ಡಿ ಎಂ ಸಿ ಅಧ್ಯಕ್ಷರಿದಾರು, ಎಲ್ಲ ಈ ಶಾಲೆ ಸಿಬ್ಬಂದಿ ವರ್ಗದವರಿದ್ದಾರೆ, ಈ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರಿದ್ದಾರೆ, ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಗಣೇಶವಾಡಿ ಹಾಗೂ ಸುತ್ತಮುತ್ತ ಗ್ರಾಮದ ಆಗಮಿಸಿದಂಥ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಈ ಶಾಲೆ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಸೊ ಇವತ್ತು ಬಹಳ ಅದ್ದೂರಿಯಾಗಿ ಗಣೇಶವಾಡಿಯಲ್ಲಿ ಎಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಅಂದ್ರೆ ಬೆಳ್ಳಿ ವಜ್ರ ಮಹೋತ್ಸವವನ್ನು ತಾವು ಆಚರಣೆ ಮಾಡ್ತಾ ಇದ್ರಿ. ಈ ಶಾಲಾ ಸಿಬ್ಬಂದಿಗೆ, ಈ ಗ್ರಾಮದ ಹಿರಿಯರಿಗೆ, ಎಸ್ ಡಿ ಎಂ ಸಿ ಅವರಿಗೆ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೆ ತಮ್ಮ ಅನಂತ ಅನಂತ ಧನ್ಯವಾದ ಪುಸ್ತಕ. ಯಾಕಂದ್ರೆ ಧನ್ಯವಾದ. ಯಾಕಂದ್ರೆ ಈಗ ಎಲ್ಲರೂ ಈ ಭಾರತ ದೇಶದೊಳಗೆ ಎಲ್ಲಕ್ಕಿಂತ ಹೆಚ್ಚಿನ ಪ್ರಾಮುಖ್ಯತೆ ಎಲ್ಲರೂ ನಾವು ಕೊಡಬೇಕಾದ ಕರ್ತವ್ಯ, ನಮ್ಮ ಡ್ಯೂಟಿ ಏನೈತಂದ್ರ ಶಿಕ್ಷಣಕ್ಕೆ. ಶಿಕ್ಷಣ ಒಂದಿತ್ತಂದ್ರೆ ಎಲ್ಲಾ ಬದಲಾವಣೆ ಐತೆ. ಯಾಕಂದ್ರೆ ಶಿವಲಿಂಗ ಪೂಜಾರಿ ಅವ್ರ ಪ್ರಾಸ್ತಾವಿಕ ಭಾಷಣದಾಗ ಹೇರವ್ರ ಹತ್ತೊಂಬತ್ ನೂರ ನಲವತ್ತೊಂಬತ್ತನೇ ಇಸ್ವಾಗ ಗುಡಿಯಾಗ ಸಾಲಿ ಪ್ರಾರಂಭ ಆಗಿ ಕಡೆಗೆ ಇವತ್ತು ಎಪ್ಪತ್ತೈದನೇ ವರ್ಷಕ್ಕೆ ಇಲ್ಲಿ ಈ ಮಟ್ಟಕ್ಕೆ ಬೆಳೆದು ಅಂದ್ರ ಈಗ ತಾವೆಲ್ಲ ನೋಡಾಕತ್ತೀರಿ. ಮೊದಲೀಗ ಒಂದ್ ನಲ್ವತ್ತು ವರ್ಷದಿಂದ ನಮ್ಮ ಗ್ರಾಮದಾಗ ಶಿಕ್ಷಣ ಬಗ್ಗೆ ಹೆಂಗಿತ್ತು, ಮೂವತ್ತು ವರ್ಷ ಹೆಂಗಿತ್ತು ಅಂದ್ರೆ ಯಾರೂ ಸಾಲಿ ಬಗ್ಗೆ ಹೆಚ್ಚು ನಮ್ಮ ಹಿರಿಯರು ಕಾಳಜಿ ವಹಿಸ್ಕೊತಿರಕಿಲ್ಲ, ಮಕ್ಕಳಿಗೆ ಸಾಲಿ ಕಲಿಸ್ತಿರಕಿಲ್ಲ, ಅಂದ್ರೆ ಶಿಕ್ಷಣ ಬಗ್ಗೆ ಅಷ್ಟು ಇರಕಿಲ್ಲ. ಅಂದ್ರೆ ನಮಗ್ ಶಿಕ್ಷಣ ಬಗ್ಗೆ ಅರಿವ ಜ್ಞಾನ ಇಲ್ಲಂದ್ರ ನಮಗ್ ಸಮಾಜದಲ್ಲಿ ಏನ್ ನಡಿತೈತಿ ಏನ ಒಟ್ಟ ಗೊತ್ತಾಗೋದಿಲ್ಲ. ನೀವೇ ಎಲ್ಲರೂ ಹಿರಿಯರಲ್ಲಿ ಕೂತಿದ್ರಿ. ಮೂವತ್ತು ವರ್ಷದಿಂದ ಈ ಶಿಕ್ಷಣ ಇರ್ಬೋದು, ರಾಜಕೀಯ ವ್ಯವಸ್ಥೆ ಗ್ರಾಮಗಳ ಹೆಂಗಿರ್ತಿತ್ತು, ಈಗ ಹೆಂಗೈತಿ, ಈಗ ಯಾಕೆ ಬದಲಾವಣೆ ಆಗೈತೆ ಅಂದ್ರೆ ಪ್ರತಿಯೊಂದಕ್ಕೂ ಶಿಕ್ಷಣ ನಾವು ಕಲಿತು ಅಂದ್ರೆ ಸಮಾಜದಲ್ಲಿ ಒಳ್ಳೇದು ಕೆಟ್ಟದ್ದು, ಯಾರು ಚಲೋ ಕೆಲಸ ಮಾಡ್ತಾರೆ ಯಾರು ಕೆಲಸ ಮಾಡೋ ಅರಿವಿರುವಂತ ಶಕ್ತಿ ಶಿಕ್ಷಣದಲ್ಲಿ ಐತಿ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಹೇಳ್ತಿದ್ರು ಅವ್ರ, ಶಿಕ್ಷಣ ಇರಬೇಕು, ಹೋರಾಟ ಇರಬೇಕು, ಸಂಘಟನೆ ಇರಬೇಕು, ಮೂರು ಇತ್ತಂದ್ರೆ ಗ್ರಾಮ ಅಭಿವೃದ್ಧಿ ಆಗ್ತೈತಿ, ನಮ್ಮ ಮಕ್ಕಳಿಗೂ ಅನುಕೂಲ ಆಗ್ತೈತಿ. ಆ ದೃಷ್ಟಿಯಲ್ಲಿ ನಾವೆಲ್ಲ ಭವಿಷ್ಯದಲ್ಲಿ ಶಿಕ್ಷಣ ಬಗ್ಗೆ ಹೆಚ್ಚು ಮೊದಲನೇ ಆದ್ಯತೆ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕು. ಆಮೇಲೆ ಉಳಿದಿದ್ದೆಲ್ಲ ನಾವು ಕೆಲಸ ಮಾಡಿದಂತಂದ್ರೆ ಸಮಾಜಕ್ಕೂ ಒಳ್ಳೇದಾಗ್ತೈತಿ, ನಮ್ಮ ಗ್ರಾಮಕ್ಕೂ ಒಳ್ಳೇದಾಗ್ತೈತಿ, ತಾಲೂಕಿಗೆ ಒಳ್ಳೇದಾಗ್ತೈತಿ, ಜಿಲ್ಲೆಗೆ ಒಳ್ಳೇದ, ರಾಜ್ಯಕ್ಕೆ ಒಳ್ಳೇದ, ದೇಶಕ್ಕೆ ಒಳ್ಳೇದಾಗ್ತೈತಿ. ಅದಕ್ಕೆ ನಾವೆಲ್ಲ ಶಿಕ್ಷಣ ಬಗ್ಗೆ ತಾವು ಒಳ್ಳೆ ಕೆಲಸ ಗಣೇ ಗಣೇಶವಾಡಿಯಲ್ಲಿ ಮಾಡತ್ತೀರಿ. ತಮ್ಮೆಲ್ಲರಿಗೂ ದೇವರ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನೂ ಹೆಚ್ಚಿನ ಅಭಿವೃದ್ಧಿ ತಾವೆಲ್ಲ ಮಾಡ್ರಿ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತನು. ಮತ್ತು ನಮ್ಮ ಪೂಜ್ಯರೆಲ್ಲ ಬಂದಿದ್ದಾರೆ, ನಮ್ಮ ದುರ್ದುಂಡ ಸರ್ದಾರು ಅವರ ಆಶೀರ್ವಾದ ಅನುಗ್ರಹ ಇಡೀ ನಮ್ಮ ಕ್ಷೇತ್ರನಾಗಿದ್ದು ನಮ್ಮ ಗ್ರಾಮದಲ್ಲಿರುವಂಥ ಎಲ್ಲ ರೈತರು ಎಲ್ಲ ಸುಖವಾಗಿರ್ಬೇಕು, ಶಾಂತಿಯಿಂದ ಬಾಳಿ ಬದುಕಬೇಕು, ಎಲ್ಲ ಸೌಹಾರ್ದತೆ ಇರಬೇಕು, ಎಲ್ಲರೂ ಅಂತಂಬ ಇರ್ಬೇಕಂತ ಅವರ ಆಶೀರ್ವಾದ ಅನುಗ್ರಹ ಕೃಪೆ ನಮ್ಮೆಲ್ಲರೂ ಮ್ಯಾಗಿರ್ಲಿ ಅಂತ ಅವ್ರ ಕಡೆ ಪ್ರಾರ್ಥನೆ ಮಾಡ್ಕೋತೀನಿ. ದುರ್ದುಂಡೇಶ್ವರ ಅಜ್ಜರಿಗೆ ಪ್ರಾರ್ಥನೆ ಮಾಡ್ಕೋತೀನಿ. ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ನಮ್ಗೆಲ್ಲರಿಗೂ ಒಳ್ಳೆ ಭವಿಷ್ಯ ಇದೆ. ನಮ್ಮ ಮಕ್ಕಳ ಬಗ್ಗೆ ತಂದೆ ತಾಯಿಗಳು ಹೆಚ್ಚಿನ ಕಾಳಜಿ ವಹಿಸಿ ಶಿಕ್ಷಣ ಬಗ್ಗೆ ಇನ್ನೂ ಹೆಚ್ಚು ಒತ್ತು ಕೊಟ್ಟು ಕೆಲಸ ತಾವು ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಗ್ರಾಮದ ಬಗ್ಗೆ ತಾವು ಶಿವಲಿಂಗ ಪೂಜಾರ ಪ್ರಾಸ್ತಾವಿಕ ಭಾಷಣದಾಗ ಮನವಿ ಒಂದು ಕೊಟ್ಟು ಹೇಳಿದ್ರು ಅವ್ರು. ಯಾಕಂದ್ರೆ ನಮ್ಮ ಊರ ಪ್ರಮುಖವಾದಂಥ ಬೇಡಿಕೆ ಅಂದ್ರೆ ಈಗ ಹೇಳಿದ್ರು, ಯಾಕಂದ್ರೆ ಎರಡು ರೂಮ್ಗಳು ಅಂದ್ರೆ ಭಾಳ ಇವಾಗ ಒಂದು ತೆಗಿಬೇಕು, ಹೊಸ ಮಾಡ್ಬೇಕಂದಾಗ ಈ ಎರಡು ರೂಮ್ ಕಟ್ಟು ವಿಚಾರ ಏನೈತಲ್ಲ ಅದನ್ನ ಆದಷ್ಟು ಬೇಗನೆ ಮಾಡಿ ರೂಮನ್ನ ಕಟ್ಟಿಸ್ಕೊಡ್ತು ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಯಾಕಂದ್ರೆ ಅವು ಆಗ್ತೈತೆ. ಅದಕ್ಕೆ ಎಲ್ಲರಿಗೂ ನಿಮ್ಗೆ ಇನ್ನೊಂದು ಮುಖ್ಯವಾದ ದ್ವಾರ ಬಾಗಿಲು ಬೇಕು ನಮ್ಮ ಗಣೇಶವಾಡಿ ಊರಕ್ಕೆ ಅಂತ ಹೇಳಿದ್ರಿ. ಈ ಒಂದೆರಡು ವಿಷಯನ ಆದಷ್ಟು ಎಷ್ಟು ಬೇಗನೆ ಆಗ್ತಾವು ಪ್ರಮುಖವಾಗಿ ಮಾಡಿಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಕೆಲಸ ಮಾಡ್ತೀನಿ. ಇನ್ನೂ ನೀವು ನಾ ಅಂಗನವಾಡಿ ಮತ್ತೊಂದು ಎಲ್ಲ ಬೇಡಿಕೆ ಇಟ್ಟಿದ್ರಿ. ಯಾಕಂದ್ರೆ ದುರ್ದುಂಡಿಗೆ ಹೋಗಾಕ ಹಳ್ಳಕ್ಕೆ ಬಾಂಧರ ಆಗ್ಬೇಕಂತ. ಆದ್ರೆ ಈ ಇವನ್ ಎರಡು ಕೆಲಸ ಮಾಡಿಕೊಟ್ಟು ಎಲ್ಲಕ್ಕಿಂತ ಮುಖ್ಯವಾದದ್ದು ನಿಮಗೆ ಹೋಡಿ ಆಗುವುದು ಅದು ಬಹಳ ಮುಖ್ಯ ಐತೆ. ಯಾಕಂದ್ರೆ ಅದು ಮನವಿಯಾಗಿ ಹೇಳಿದ್ರಿ. ಯಾಕಂದ್ರೆ ಯಾವ್ದೇ ಖರೀದಿ ಮತ್ತೊಂದು ಈಗ ಹತ್ತು ಗುಂಟೆ ಇದ್ದವ್ರು ಎರಡು ಎಕರೆ ಹೊಲ ಉಣ್ಣಾತಾರ ಅಂತ ನಮಗೆಲ್ಲ ಮಂದಿ ಹೇಳ್ತಾರೆ. ಅಂದ್ರೆ ಹಿಂಗಾಗಿ ಒಂದ್ಕೊಂದು ಹೊಂದಾಣಿಕೆ ಅದಕ್ಕೆ ತಹಸೀಲ್ದಾರ್ ಜೊತೆ ಮಾತಾಡಿ, ಯಾಕಂದ್ರೆ ಎಲ್ಲ ಬಿಟ್ಟು ಆ ಕೆಲಸ ಮಾಡಿಕೊಟ್ರೆ ಯಾಕೆ ಖರೀದಿ ಮಾಡಕ ಮತ್ತೊಂದು ಕಡೆ ನಿಮಗೆಲ್ಲ ಬಹಳ ಈ ಊರಾಗ ಸಮಸ್ಯೆ ಇದೆ ನಮ್ಮೆಲ್ಲ. ಯಾಕಂದ್ರೆ ನಮ್ಮ ಧನ್ಯರ ದೇಶಪಾಂಡೆ ಅವರು ಹೇಳಿದ್ರು ಅವ್ರು, ಯಾಕಂದ್ರೆ ಬಹಳ ಸಮಸ್ಯೆ ಐತಿ ಇದೆಲ್ಲ ಆಗುತ್ತೆ. ಸುರೇಶ್ ಜಾಧವ್ ಅವರು ಇದೇ ಮಾತಾಡ್ತಾ ಅವರು ಹೇಳಿ, ಯಾಕಂದ್ರೆ ಒಟ್ಟ ಹೊಂದಾಣಿಕೆ ಆಗುತ್ತೆ. ಅದಕ್ಕೆ ಎಲ್ಲಕ್ಕಿಂತ ಈ ಮತ್ತು ಸ್ಕೂಲ್ ಕಟ್ಟೋದು ನಿಮ್ ದ್ವಾರ ಬಾಗಿಲ ಮಾಡಿಕೊಟ್ಟು ಉಳಿದದ್ದು ನಾಲ್ಕು ಬೇಡಿಕೆ ಆಮೇಲೆ ಹಂತ ಹಂತವಾಗಿ ಮಾಡೋಣ. ಹೋಡಿ ಗ್ರಾಮದಲ್ಲಿ ಐತಲ್ಲ ನಿಮಗೆ ಇದನ್ನ ಸಮಯ, ಯಾಕಂದ್ರೆ ಇದೇ ತರ ಕಂಪ್ಲೀಟ್ ಊರಾಗ ಬಹಳ ಸಮಸ್ಯೆ ಆಗಿತ್ತು. ಮೂರು ವರ್ಷ ಇರ್ತಾವ್ರಿ, ಯಾಕಂದ್ರೆ ಏನು ಖರೀದಿ ಆಗದೆ ಇರಲಿಲ್ಲ ಸಮಸ್ಯೆ. ಅದಕ್ಕೆ ಅವ್ರಿಗೆಲ್ಲ ಪ್ರಯತ್ನ ಮಾಡಿದ್ರೆ ಮೂರು ವರ್ಷ ನಂತರ ಆ ಊರ ಸಮಸ್ಯೆ ಬಗೆಹರಿತದೆ. ಅದಕ್ಕೆ ತಹಸೀಲ್ದಾರು ನಾವು ಅಥವಾ ಅಸಿಸ್ಟೆಂಟ್ ಕಮಿಷನರ್ ಎ ಸಿ ಅವರು, D D L R, A D L R ಯಾರು ಕೂಡಿ ಆದಷ್ಟು ಗಣೇಶ್ ವಾಡಿಯಲ್ಲಿ ಈ ಕೋಡಿ ಗ್ರಾಮ ಮಾಡ್ಬೇಕಾಗಿತ್ತಲ್ಲ, ನಿಮಗೆ ಅದೇನು ಒಂದಕ್ಕೊಂದು ಸಮಸ್ಯೆ ಐತಿ, ಯಾಕೆ ಹೊಂದಾಣಿಕೆ ಇಲ್ಲ, ತಾಳಿಲ್ಲ, ಯಾಕಂದ್ರೆ ಒಬ್ರು ರೈತರು ಒಪ್ತಾರೆ ಒಬ್ರು ಒಪ್ಪುದಿಲ್ಲ. ಅದಕ್ಕೆ ಕೋಡಿ ಗ್ರಾಮ ಐತಲ್ಲ ಅದನ್ನ ಆದಷ್ಟು ಬೇಗನೆ ನಾವು ಕುಂತು ಮೀಟಿಂಗ್ ಮಾಡಿ ನಿಮ್ಮೆಲ್ಲ ಹಿರಿಯರು ಕರ್ಕೊಂಡು ಚರ್ಚೆ ಮಾಡಿ ಆ ಸಮಸ್ಯೆ ಬಗೆಹರಿಸ್ಕೊಡ್ತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಅದರಂತೆ ತಾವೆಲ್ಲರೂ ಈ ಭಾಗದಲ್ಲಿರುವಂತಹ ಅರ್ಬನ್ ಕ್ಷೇತ್ರದಲ್ಲಿರುವಂತಹ ಎಲ್ಲ ಜನ ತಾವೆಲ್ಲರೂ ಮೊದಲಿಂದ ಎಲ್ಲ ಸಮಾಜದ ಜನ ಅಣ್ಣತಮ್ಮರೈತೆ ನಮಗೆಲ್ಲ ಆಶೀರ್ವಾದ ಮಾಡ್ಕೋತ ಬಂದಿದ್ರಿ. ನಮ್ಮವರು ನಮ್ಮ ಮನೆ ಮಗ ತಿಳ್ಕೊಂತ ತಾವೆಲ್ಲ ನಮಗೆ ಆಶೀರ್ವಾದ ಮಾಡ್ಕೋತ ಬಂದಿದ್ರಿ. ಆ ಆಶೀರ್ವಾದ ಪ್ರೀತಿ ನಿಮ್ದು ಯಾವತ್ತೂ ನಮ್ಮ ಮ್ಯಾಗಿನ ಕಡಿಮೆ ಆಗಬಾರ್ದು. ಕಡಿತನಕ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮೆಲ್ಲರ ಮ್ಯಾಗಿರ್ಲಿ. ಆ ಪ್ರೀತಿ ವಿಶ್ವಾಸದಿಂದ ನನಗಿನ್ನೂ ಎಷ್ಟು ಶಕ್ತಿ ಬರ್ತೈತಿ, ಆ ಶಕ್ತಿ ಮುಖಾಂತರ ಇನ್ನೂ ಹೆಚ್ಚಿನ ಈ ಭಾಗದಲ್ಲಿ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತಂತ ಹೇಳುತ್ತಾ ಇವತ್ತಿನ ತಾವಿ ಶಾಲಾ ಅಂದ್ರೆ ಕಾರ್ಯಕ್ರಮ ಕರೆದು ನನಗೆ ಅತ್ಯಂತ ಗೌರವಪೂರ್ವಕವಾಗಿ ಸನ್ಮಾನ ಮಾಡಿ ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ಲ ವೇದಿಕೆ ಮೇಲಿದ್ದ ಪೂಜ್ಯರಿಗೆ, ಹಿರಿಯರಿಗೆ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.